Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಷ್ಟ್ರ ರಾಜಧಾನಿ ದೆಹಲಿ ವಿಧಾನಸಭಾ ಚುನಾವಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ದೆಹಲಿಯಲ್ಲಿ ಆಡಳಿತಾರೂಢ AAP ಸತತ ಮೂರನೇ ಬಾರಿಗೆ ಅಧಿಕಾರ ಹಿಡಿಯುವ ಕನಸನ್ನ ಕಂಡಿತ್ತು. ಎರಡ್ ಸಾವಿರದ ಹದಿನೈದು ಹಾಗೂ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿನ ಚುನಾವಣೆಯಲ್ಲಿ AAP ಭರ್ಜರಿ ಗ್ಯಾರಂಟಿಗಳನ್ನ ನೀಡುವ ಮೂಲಕ ಅಧಿಕಾರಕ್ಕೆ ಬಂತು. ಈ ಬಾರಿ ಕೂಡ ನಾವು ಅಧಿಕಾರಕ್ಕೆ ಬರ್ತೀವಿ ಹೀಗಂತ ಮಾಜಿ ಮುಖ್ಯಮಂತ್ರಿ Aravind Kejriwal ಅವರು ಕನಸನ್ನ ಕಂಡಿದ್ರು. ಆದರೆ Aravind Kejriwal ಅವರ ಕನಸು ನುಚ್ಚು ನೂರಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೆಲುವಿನ ಹಾದಿಯಲ್ಲಿದ್ದಂತಹ ಭಾರತೀಯ ಜನತಾ ಪಕ್ಷ ಎರಡ್ ಸಾವಿರದ ಇಪ್ಪತ್ತ ಐದರ ಎರಡನೇ ತಿಂಗಳು ಅಂದ್ರೆ ಫೆಬ್ರವರಿಯಲ್ಲಿ ಮೊದಲ ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗಿ ಗೆಲುವಿನ ದಿಕ್ಕಿನಲ್ಲಿ ಓಡ್ತಾ ಇದೆ. ಕಳೆದ ವರ್ಷ ನಡೆದಂತಹ ಲೋಕಸಭಾ ಚುನಾವಣೆ ಅಥವಾ ಭಾರತದಾದ್ಯಂತ ನಡೆದಂತಹ ಬೇರೆ ಬೇರೆ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ BJP ಮೇಲುಗೈಯನ್ನೇ ಸಾಧಿಸ್ತು ಅಂತ ಹೇಳ್ಬಹುದು. ಆದ್ರೆ ಕರ್ನಾಟಕದ ಒಂದು ಅಂದ್ರೆ ಕರ್ನಾಟಕದಲ್ಲಿ ಆಗಂತಹ ಬೆಳವಣಿಗೆಯನ್ನು ನೋಡಿದ್ರೆ ಕರ್ನಾಟಕದಲ್ಲಿ BJP ಗೆ ಸೋಲಾಯ್ತು, Congress ಗೆ ಗೆಲುವಾಯ್ತು. ಆದ್ರೆ ಕರ್ನಾಟಕವನ್ನ ಬಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದ್ರೆ ಮಹಾರಾಷ್ಟ್ರ ಆಗಿರಬಹುದು, ಬೇರೆ ಬೇರೆ ರಾಜ್ಯ ಇಲ್ಲೆಲ್ಲ ನೋಡಿದ್ರೆ BJP ಗೆ ಮೇಲುಗೈಯಾಗಿದೆ. ಅಂದ್ರೆ ಒಟ್ಟಿನಲ್ಲಿ ಏನಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಮೊದಲ ಒಂದು ಎಲೆಕ್ಷನ್ ಅಂತ ಹೇಳಿದ್ರೆ ಡೆಲ್ಲಿಯ ಎಲೆಕ್ಷನ್ ಆಯ್ತಲ್ವಾ, ಇದು BJP ಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಂತಹ ಮೊದಲ ಎಲೆಕ್ಷನ್. ಇದರಲ್ಲಿ ಗೆದ್ದು ಒಂದ್ ರೀತಿಯಲ್ಲಿ Congress ಹಾಗೆ AAPಯ ಎದುರು ಮೇಲುಗೈಯನ್ನ ಸಾಧಿಸಿದೆ. ಈ ಮೂಲಕ ಇಪ್ಪತ್ತ ಏಳು ವರ್ಷಗಳ ಬಳಿಕ ರಾಷ್ಟ್ರ ರಾಜಧಾನಿಯ ಅಧಿಕಾರವನ್ನ ಇದೀಗ BJP ಹಿಡಿತಾ ಇದೆ. ಇನ್ನು ಪ್ರಧಾನಿ Narendra Modi ನಾಯಕತ್ವದಲ್ಲಿ BJP ಹಲವು ರಾಜ್ಯಗಳಲ್ಲಿ ತನ್ನ ಒಂದು ಏನಂತ ಹೇಳಿದ್ರೆ ಸ್ಟ್ಯಾಂಪ್ ಅನ್ನ ಒತ್ತಿದೆ ಅಂತಾನೆ ಹೇಳ್ಬಹುದು. ಅಧಿಕಾರ ಹಿಡಿಯುವಲ್ಲಿ ಇದು BJP ಯಶಸ್ವಿಯಾಗಿದೆ. ಇನ್ನು BJP ಗೆ ಕೆಲವೊಂದು ಕ್ಷೇತ್ರಗಳಲ್ಲಿ ಗೆಲ್ಲೋದು ತುಂಬಾ ಕಷ್ಟ ಅಂತ ಅನ್ಸಿತ್ತು. ಅಲ್ಲಿ ರಾಜ್ಯದ ಹೊಸ ನಾಯಕರು ಹುಟ್ಟಿಕೊಳ್ತಾ ಇದ್ದು ಭವಿಷ್ಯದಲ್ಲಿ ಇದೀಗ ಕೇಸರಿ ಪಕ್ಷಕ್ಕೆ ಭರವಸೆಯನ್ನ ಮೂಡಿಸ್ತಾ ಇದೆ ಅಂತ ಹೇಳಿದ್ರೆ ಕೆಲವೊಂದು ಕ್ಷೇತ್ರಗಳಲ್ಲಿ BJP ಗೆ ಹಿಂದೆ ಗೆಲ್ಲೋದೇ ಕಷ್ಟ ಅಂತ ಆಗಿತ್ತು. ಆದ್ರೆ ಅಲ್ಲಿ ಸರಿಯಾದ ಟೆಕ್ನಿಕ್ ಅನ್ನ ಬಳಸಿ ಸರಿಯಾದ ಒಂದು ಪ್ಲಾನ್ ಅನ್ನ ಮಾಡಿ ಇದೀಗ ಅಲ್ಲಿ ಹೊಸ ನಾಯಕರನ್ನ ನಿಲ್ಲಿಸುವ ಮೂಲಕ ಅಲ್ಲಿಯೂ ಕೂಡ BJP ಭದ್ರ ಬುನಾದಿಯಾಗಿ ನಿಲ್ತಾ ಇದೆ. ಆದ್ರೆ ಹಲವು ರಾಜ್ಯಗಳನ್ನ ಗೆದ್ದಂತಹ BJP ಯ ಒಂದು ಗೆಲುವಿನ ಕುದುರೆ ಇದೆಯಲ್ವಾ, ಇದನ್ನ ಕಟ್ಟಿ ಹಾಕಿದ್ದು, ಅಲ್ಲಿ ಗೆಲ್ಲದಂತೆ ಮಾಡಿರುವಂತದ್ದು ಎಲ್ಲಿ ಅಂತ ಹೇಳಿದ್ರೆ ಪಶ್ಚಿಮ ಬಂಗಾಳದಲ್ಲಿ. ಈ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamta Banerjee ಅವರು ತಮ್ಮ ಕ್ಷೇತ್ರದಲ್ಲಿ BJP ಯನ್ನ ಕಟ್ಟಿ ಹಾಕಿದ್ದಾರೆ ಅಂತಾನೆ ಹೇಳ್ಬಹುದು. ದಕ್ಷಿಣದಲ್ಲಿ BJP ಗೆ ಬೆಳವಣಿಗೆ ಯಾವ ರೀತಿಯಾಗಿದೆ? ದಕ್ಷಿಣ ಭಾರತದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ BJP ಗೆ ಒಂದು ಭದ್ರ ನೆಲೆ ಇತ್ತು. ಆದ್ರೆ ಈ ಬಾರಿ ಅದೃಷ್ಟವಶಾತ್ ಆ ಭದ್ರ ನೆಲೆಯನ್ನ ಕಳ್ಕೊಳ್ತು. ಇದೀಗ ದಕ್ಷಿಣ ಭಾಗದಲ್ಲಿ ಅನೇಕ ಕಡೆಗಳಲ್ಲಿ BJP ಗೆ ಒಳ್ಳೆಯ ಒಂದು ಸ್ಕೋಪ್ ಇದೆ, ಅಲ್ಲಲ್ಲಿ BJP ಸ್ಟ್ರಾಂಗ್ ಆಗ್ತಾ ಇದೆ. ಕೇರಳದಲ್ಲೂ ಕೂಡ ಒಂದು ಎಂ ಪಿ ಸ್ಥಾನ ಗೆಲ್ಲುವ ಮೂಲಕ BJP ಅಲ್ಲಿಯೂ ಕೂಡ ಒಂದು ಕ್ಷೇತ್ರವನ್ನ ಗೆದ್ಕೊಂಡಿದೆ. ಇನ್ನು ತಮಿಳುನಾಡಿನಲ್ಲೂ ಕೂಡ BJP ನಿಧಾನವಾಗಿ ಬೇರೂರ್ತಾ ಇದೆ. ಯಾಕಂತ ಹೇಳಿದ್ರೆ ತಮಿಳಿಗರು ಬೇರೆ ರಾಜ್ಯದವರನ್ನ, ಅದರಲ್ಲೂ ಕೂಡ ಹಿಂದಿಯವರನ್ನ ಒಪ್ಪಿಕೊಳ್ಳೋದು ಸ್ವಲ್ಪ ಕಷ್ಟ. ಅಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸೋಲಾಯ್ತು. ಇನ್ನು ಈ ಕಡೆ ತೆಲಂಗಾಣದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ನೆಲೆ ಕಂಡುಕೊಳ್ತಾ ಇದ್ದು, ದಕ್ಷಿಣದಲ್ಲಿ ಗಟ್ಟಿಯಾಗಿ ಬೇರೂರುವತ್ತ, ಅಂದ್ರೆ ಈಗ ಏನಂತ ಹೇಳಿದ್ರೆ ಒಂದ್ ವರ್ಷದಲ್ಲಿ ನಾವು ಅಲ್ಲಿ ಏನೋ ಕೆಲಸ ಮಾಡಿದೀವಿ, ಯಾರನ್ನೋ ನಿಲ್ಲಿಸಿದೀವಿ, ತಕ್ಷಣ ಗೆಲ್ಬೇಕು, ಆ ರೀತಿಯಾಗಿ ಅದು ಯೋಚನೆ ಮಾಡ್ತಾ ಇಲ್ಲ. ಲಾಂಗ್ ಟೈಮಲ್ಲಿ ಅಲ್ಲಿ ಒಂದು ಗಟ್ಟಿಯಾಗಿ ಬೇರೂರುವತ್ತ ಯೋಚನೆಯನ್ನ ಮಾಡ್ತಾ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೆಲುವಿನ ನಾಗಾಲೋಟ. ಹೌದು, ಪ್ರಧಾನಿ Narendra Modi ಅವರು ಸತತ ಮೂರು ಬಾರಿಗೆ ಒಂದು ದೇಶದ ಅತ್ಯಂತ ಉನ್ನತ ಹುದ್ದೆ ಅಂತ ಹೇಳಿದ್ರೆ ಪ್ರಧಾನಿ ಹುದ್ದೆಯನ್ನ ಉಳಿಸಿಕೊಳ್ಳುವ ಮೂಲಕ ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಿದ ನಂತರ BJP ಹೆಚ್ಚಿನ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಗಳನ್ನ ಗೆದ್ಕೊಂಡಿದೆ. ಆದ್ರೆ ಇತ್ತೀಚಿನ ಸೇರ್ಪಡೆ ಅಂತ ಹೇಳಿದ್ರೆ ಮಹಾರಾಷ್ಟ್ರ. ಕಳೆದ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದ ವೇಳೆಗೆ ಭಾರತದ ಹದಿನಾಲ್ಕು ರಾಜ್ಯಗಳಲ್ಲಿ BJP ಆಡಳಿತವನ್ನ ನಡೆಸ್ತಾ ಇತ್ತು. ಈಗ ದೆಹಲಿಗೂ ಕೂಡ BJP ದಾಂಗುಡಿ ಇಟ್ಟಿದೆ. ಇಲ್ಲೂ ಕೂಡ ಈ ಬಾರಿ BJP ಗೆದ್ದು ಇಪ್ಪತ್ತ ಏಳು ವರ್ಷಗಳ ಹಿಂದೆ ಇದ್ದಂತಹ BJP ಸರ್ಕಾರವನ್ನ ಇದೀಗ Narendra Modi ದೇಶದ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರಲ್ವಾ, ಈ ಸಂದರ್ಭದಲ್ಲಿ ಅವರ ಅವಧಿಯಲ್ಲೇ ಡೆಲ್ಲಿಯಲ್ಲಿ BJP ಅಧಿಕಾರವನ್ನ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಹರಿಯಾಣ ಚುನಾವಣೆಯಲ್ಲಿ ಆಡಳಿತ ವಿರೋಧಿ ಅಲೆಯಿಂದ BJP ಸೋಲನ್ನ ಅನುಭವಿಸಲಿದೆ ಅಂತ ಹೇಳಲಾಗಿತ್ತು. ಆದ್ರೆ ಎಕ್ಸಿಟ್ ಪೋಲ್ಗಳು ಕೂಡ ಫಲಿತಾಂಶ BJP ವಿರುದ್ಧ ಬರುತ್ತೆ ಅಂತ ಹೇಳಿ ಭವಿಷ್ಯ ನುಡಿದಿದ್ರು. ಆದ್ರೆ BJP ಅಲ್ಲೂ ಕೂಡ ಸತತ ಮೂರನೇ ಬಾರಿಗೆ ಹರಿಯಾಣವನ್ನ ಗೆದ್ಕೊಳ್ತು. ಇನ್ನು ದೆಹಲಿಯೊಂದಿಗೆ ಗಡಿ ಹಂಚಿಕೊಂಡಿರುವಂತಹ ಹರಿಯಾಣ, ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಲ್ಲಿ BJP ಆಡಳಿತ ಇದೆ. ಇದೀಗ ರಾಷ್ಟ್ರ ರಾಜಧಾನಿ ಅಂದ್ರೆ ಡೆಲ್ಲಿ ಕೂಡ ಇದೀಗ ಕಮಲದ ಪಾಲಾಗಿದ್ದು, ಮೋದಿ ನೇತೃತ್ವದಲ್ಲಿ BJP ಪಕ್ಷ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದೆ. ಇನ್ನು BJP ಯನ್ನ ಕಟ್ಟಿ ಹಾಕಿದಂತಹ ದೀದಿ, ಹೌದು ಮಮತಾ ದೀದಿ, ಹಲವು ರಾಜ್ಯಗಳನ್ನ ಗೆದ್ದು ನಾನೇ ಗೆಲುವಿನ ಕುದುರೆ ಅಂತ ಓಡ್ತಾ ಇದ್ದಂತಹ BJP ಗೆ ಈಶಾನ್ಯ ಭಾಗದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಗೆಲುವನ್ನ ಸಾಧಿಸಿ ಸರ್ಕಾರವನ್ನ ಒಂದು ರಚಿಸೋದು ತುಂಬಾ ಒಂದು ಸವಾಲಿನ ಕೆಲಸ ಆಗಿತ್ತು. ಪ್ರಧಾನಿ ಮೋದಿಯವರ ಗೆಲುವಿನ ಒಂದು ಕುದುರೆಗೆ ಇಲ್ಲಿ ಬ್ರೇಕ್ ಹಾಕಿದ್ದು ಮಾತ್ರ ಪಶ್ಚಿಮ ಬಂಗಾಳದ ದೀದಿ Mamta Banerjee. ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯಲ್ಲಿ BJP ಗೆಲುವಿನ ವಿಶ್ವಾಸದಲ್ಲಿತ್ತು. ಇನ್ನೂರು ಕ್ಷೇತ್ರಗಳಲ್ಲಿ BJP ಗೆದ್ದೇ ಗೆಲ್ಲುತ್ತೆ ಅಂತ ತುಂಬಾ ಜನ ನಾಯಕರು ಬೀಗ್ತಾ ಇದ್ರು. ಆದ್ರೆ ಫಲಿತಾಂಶ ಲೆಕ್ಕಾಚಾರ ಎಲ್ಲ ತಲೆ ಕೆಳಗ್ ಮಾಡ್ತು. ಇನ್ನೂರು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಅಂದಿದ್ದಂತಹ BJP ಮಾತ್ರ ಗೆದ್ದಿದ್ದು ಎಪ್ಪತ್ತೇಳು ಕ್ಷೇತ್ರ. ಇನ್ನು ಕೆಲವೊಂದು ಕ್ಷೇತ್ರಗಳಲ್ಲಿ ಅಲ್ಲಿ ಗೆಲ್ಲೋದೇ ಕಷ್ಟ, ಅಸಾಧ್ಯ ಅನ್ನುವಂತಹ ಒಂದು ಕ್ಷೇತ್ರಗಳಲ್ಲಿ BJP ಮಾತ್ರ ಗೆದ್ದಿದೆ. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ದೀದಿ ಎದುರು ಮೋದಿಗೆ ಏನ್ ಮಾಡಕ್ಕೂ ಆಗ್ತಾ ಇಲ್ಲ.
ಅಲ್ಲಿ BJP ಮತ್ತೆ ಮತ್ತೆ ಮಕಾಡೆ ಮಲಗ್ತಾ ಇದೆ. ಇನ್ನು ದೆಹಲಿ ವಿಧಾನಸಭಾ ಚುನಾವಣೆ ಫಲಿತಾಂಶ ಪ್ರಕಟ ಆಗಿದ್ದು ಇಪ್ಪತ್ತೇಳು ವರ್ಷಗಳ ಬಳಿಕ ರಾಷ್ಟ್ರ ರಾಜಧಾನಿಯಲ್ಲಿ BJP ಅಧಿಕಾರದ ಒಂದು ಲಗಾಮನ ಹಿಡಿದಿದೆ. ಇನ್ನು ಆಡಳಿತ ವಿರೋಧಿ ಅಲೆಯಲ್ಲಿ AAP ಕೊಚ್ಚಿ ಹೋಗಿದೆ. ಪಕ್ಷದ ಮುಖ್ಯಸ್ಥ Aravind Kejriwal ಸೋಲಿನ ಒಂದು ನೋವನ್ನ ಅನುಭವಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಎಪ್ಪತ್ತ ಏಳು ಕ್ಷೇತ್ರಗಳ ಪೈಕಿ ಮುಸ್ತಫಾಬಾದ್ ವಿಧಾನಸಭಾ ಕ್ಷೇತ್ರ ಸದ್ಯ ಭಾರಿ ಚರ್ಚೆಯಲ್ಲಿದೆ. ಯಾಕೆ, ಏನಕ್ಕಂತ ಹೇಳಿದ್ರೆ, ನಾವು ಈ ಹಿಂದೆ ಒಂದು ವರದಿಯನ್ನ ಮಾಡಿದ್ವಿ. ಇದರಲ್ಲಿ ಏನಂತ ಹೇಳಿದ್ರೆ ಮುಸ್ಲಿಂ ಕ್ಷೇತ್ರಗಳಲ್ಲೇ BJP ಮುನ್ನಡೆಯಲ್ಲಿದೆ ಅಂತ ಹೇಳ್ಬಿಟ್ಟು, ಅದು ಯಾವ ಕ್ಷೇತ್ರ ಅಂದ್ರೆ ಇದೇ ಮುಸ್ತಫಾಬಾದ್ ಕ್ಷೇತ್ರ. ಏನಾಯ್ತು, ಯಾಕೆ ಇದೀಗ ಸದ್ಯಕ್ಕೆ ಬಹಳ ಚರ್ಚೆಯಲ್ಲಿರುವಂತಹ ಕ್ಷೇತ್ರ ಅಂತ ಅಂದ್ರೆ, BJP ಅಭ್ಯರ್ಥಿ ಮೋಹನ್ ಸಿಂಗ್ ಬಿಸ್ಟ್ ಇಲ್ಲಿ ಗೆಲುವನ್ನ ಕಂಡಿದ್ದಾರೆ. ಕರ್ವಾಲ ನಗರ ಕ್ಷೇತ್ರದ ಶಾಸಕರಾಗಿದ್ದ ಮೋಹನ್ ಸಿಂಗ್ ಅವರಿಗೆ BJP ಮುಸ್ತಫಾಬಾದ್ನಿಂದ ಟಿಕೆಟ್ ಕೊಡಲಾಗಿತ್ತು. ದೆಹಲಿಯಲ್ಲಿ ಮುಸ್ಲಿಮರ ವಶದಲ್ಲಿದ್ದಂತಹ, ಮುಸ್ಲಿಮರೇ ತುಂಬಾ ಅಲ್ಲಿ ಡಾಮಿನೇಟ್ ಆಗಿದ್ದಂತಹ ಐದು ಕ್ಷೇತ್ರಗಳಲ್ಲಿ ಮುಸ್ತಫಾಬಾದ್ ಸಹ ಒಂದಾಗಿತ್ತು. ಈ ಕ್ಷೇತ್ರದಲ್ಲಿ ಶೇಕಡ ನಲವತ್ತರಷ್ಟು ಮುಸ್ಲಿಂ ಸಮುದಾಯದ ಮತಗಳಿವೆ. ಶೇಕಡ ಹನ್ನೆರಡರಷ್ಟು ಮಾತ್ರ ಠಾಕೂರ್ ಮತ್ತು ಶೇಕಡ ಹತ್ತರ ಆಸುಪಾಸಿನಲ್ಲಿ ದಲಿತ ಸಮುದಾಯದ ಮತಗಳಿವೆ. ಇನ್ನು ಮುಸ್ಲಿಂ ಪ್ರಾಬಲ್ಯದ ಕ್ಷೇತ್ರದಲ್ಲಿ BJP ತನ್ನ ಬಾವುಟವನ್ನ ಹಾರಿಸುವಲ್ಲಿ, ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಈ ಕ್ಷೇತ್ರದಲ್ಲಿ BJP ಗೆದ್ದಿದ್ದು ಹೇಗೆ, ಹೆಂಗ್ ಸಾಧ್ಯ ಆಯ್ತು ಅನ್ನುವಂಥದ್ದು ತುಂಬಾ ಜನರಿಗಿರುವಂತಹ ಪ್ರಶ್ನೆ. ಹೇಗೆ ಅನ್ನೋದನ್ನ ನೋಡೋಣ. ಜಗದೀಶ್ ಪ್ರಧಾನ್ ಅವರು ಮುಸ್ತಫಾಬಾದ್ ಕ್ಷೇತ್ರದ BJP ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದ್ರೆ BJP ಕೊನೆ ಕ್ಷಣದಲ್ಲಿ ಅಭ್ಯರ್ಥಿಯ ಬದಲಾವಣೆಯನ್ನ ಮಾಡಿ ಮೋಹನ್ ಸಿಂಗ್ ಅವರಿಗೆ ಅಲ್ಲಿನ ಟಿಕೆಟ್ ಅನ್ನ ಕೊಡ್ತು. ಈ ಕಡೆ ಕರ್ವಾಲ ಕ್ಷೇತ್ರದ ಟಿಕೆಟ್ ಅನ್ನ ಹಿಂದೂ ಮುಖಂಡ ಕಪಿಲ್ ಮಿಶ್ರಾ ಅವರಿಗೆ ಕೊಡ್ಲಾಯಿತು. ಸಾಮಾನ್ಯ ಕಾರ್ಯಕರ್ತರಾಗಿ ಬೂತ್ ಮಟ್ಟದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಮೋಹನ್ ಸಿಂಗ್ ಅವರ ಗೆಲುವಿಗೆ ಇದು ಸಹಾಯ ಆಯಿತು. ಇನ್ನು ಮತ್ತೊಂದ್ ಕಡೆ ಕರ್ವಾಲದಲ್ಲಿಯೂ ಕೂಡ ಪಕ್ಷ ಸಂಘಟನೆ ಮಾಡ್ಕೊಂಡಿದ್ರು ಕೂಡ ಅಲ್ಲಿಯೂ BJP ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಇನ್ನು ಆಮ್ ಆದ್ಮಿ ಪಾರ್ಟಿ ಏನ್ ತಪ್ಪು ಮಾಡಿದೆ ಅಂತಂದ್ರೆ, ಆಮ್ ಆದ್ಮಿ ಪಾರ್ಟಿ ಈ ಕ್ಷೇತ್ರದಿಂದ ಹಸನ್ ಅಹಮದ್ ಪುತ್ರ ಆದಿಲ್ ಅಹಮದ್ಗೆ ಟಿಕೆಟ್ ಅನ್ನ ಕೊಡ್ತು. ಇನ್ನು ಈ ಕಡೆಯಿಂದ ಅಸಾದುದ್ದೀನ್ ಓವೈಸಿ ಈ ಕ್ಷೇತ್ರದಿಂದ ತಾಹಿರ್ ಹುಸೈನ್ ಅವರನ್ನ ಕಣಕ್ಕಿಳಿಸ್ತು. ತಾಹಿರ್ ಹುಸೈನ್ ದೆಹಲಿ ದಂಗೆಯ ಆರೋಪಿಯಾಗಿದ್ದ. ಚುನಾವಣೆ ಪ್ರಚಾರಕ್ಕೆ ಅನುಮತಿ ನೀಡುವಂತೆ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ತಾಹಿರ್ ಹುಸೇನ್ ಕಣಕ್ಕಿಳಿತಾ ಇದ್ದಂತೆ ಕ್ಷೇತ್ರದಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅನ್ನುವಂತಹ ಒಂದು ವಾತಾವರಣ ನಿರ್ಮಾಣ ಆಯಿತು. ಇನ್ನು BJP ಯಿಂದ ಮನೆ ಮನೆ ಪ್ರಚಾರ. ಹೌದು, ಓವೈಸಿ ಪಾರ್ಟಿಯಿಂದ ಮುಸ್ಲಿಂ ಅಭ್ಯರ್ಥಿ ಕಣಕ್ಕಿಳಿತಾ ಇದ್ದಂತೆ ಮತ ವಿಭಜನೆಯ ಆತಂಕ AAP ಗೆ ಶುರುವಾಯಿತು. ಮತ್ತೊಂದು ಕಡೆ Congress ನಿಂದ ಅಲಿ ಮೆಹದಿ ಸಹ ಕಣದಲ್ಲಿದ್ರು. ಒಂದೇ ಕ್ಷೇತ್ರದಲ್ಲಿ ಮೂರು ಮುಸ್ಲಿಂ ಪ್ರಬಲ ಅಭ್ಯರ್ಥಿಗಳು ಕಣದಲ್ಲಿದ್ರಿಂದ ಶೇಕಡ ನಲವತ್ತರಷ್ಟು ಮತಗಳ ವಿಭಜನೆಯಾಗಿದ್ದು ಹಿಂದೂ ಮತಗಳು ಒಟ್ಟಿಗೆ ಆಗುವಂತೆ, ಒಂದಾಗುವಂತೆ ಸಹಾಯ ಆಯಿತು. ಇತ್ತ BJP ತಳಮಟ್ಟದಿಂದ ಚುನಾವಣೆ ಪ್ರಚಾರ ನಡೆಸಿತು. ಮಾಜಿ ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಅವರ ಒಂದು ಪ್ಲಾನ್ ಇಂದ, ಸ್ಟ್ರಾಟಜಿಗಳಿಂದ ಮುಸ್ತಫಾಬಾದ್ ಕ್ಷೇತ್ರದಲ್ಲಿ ಮೋಹನ್ ಸಿಂಗ್ ಗೆಲುವನ್ನ ಕಂಡ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಾಜಿ ಯೂನಸ್ ಇಲ್ಲಿಂದ ಸ್ಪರ್ಧಿಸಿ ಜಗದೀಶ್ ಪ್ರಧಾನ್ ಅವರನ್ನ ಸೋಲಿಸಿದ್ರು. ಹಿಂದೂ ಮತದಾರರನ್ನ ಸೆಳೀಲಿಕ್ಕೆ ವಿಫಲವಾದ ಹಾಜಿ ಯೂನಸ್ ಬದಲಿಗೆ AAP ಆದಿಲ್ಗೆ ಟಿಕೆಟ್ ಅನ್ನ ಕೊಡ್ತು. ಹಾಗಾಗಿ ಈ ಎಲ್ಲ ಒಂದು ರೀಸನ್ ನಿಂದಾಗಿ ಮುಸ್ಲಿಂ ಪ್ರಾಬಲ್ಯ ಇದ್ದಂತಹ ಕ್ಷೇತ್ರದಲ್ಲಿ BJP ತನ್ನ ಬಾವುಟವನ್ನ ಹಾರಿಸಿದೆ. ಹಾಗೆ AAPಗೆ ಒಂದ್ ರೀತಿಯಲ್ಲಿ ತಾನೇ ಮಾಡಿಕೊಂಡಂತಹ ತಪ್ಪು. ಒಂದು ಇಂಡಿಯಾ ಒಕ್ಕೂಟದಿಂದ, ಅಂದ್ರೆ AAP ನಾನೇ ಸಪ್ರೇಟ್ ಆಗಿ ಸ್ಪರ್ಧಿಸ್ತೀನಿ ಅಂತ ಹೇಳಿರುವಂತದ್ದು, ಹಾಗೆ Congress ನಾನೇ ಸಪ್ರೇಟ್ ಆಗಿ ಸ್ಪರ್ಧಿಸ್ತೀನಿ ಅಂತ ಹೇಳಿ ಅಲ್ಲೊಂದು ರೀತಿಯಲ್ಲಿ AAPಗೆ ಹಿನ್ನಡೆ ಆಯ್ತು. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಆ AAP ಅವರು ಈ ಹಿಂದೆ ಏನೆಲ್ಲ ಹೇಳಿದ್ರಲ್ವಾ, ಗೆದ್ದಾಗ ನಾವು ಇಂತಹ ಕೆಲಸಗಳನ್ನ ಮಾಡ್ತೀವಿ, ಇದನ್ನ ಫ್ರೀಯಾಗಿ ಕೊಡ್ತೀವಿ ಅಥವಾ ಇಂತಹ ಯೋಜನೆಯನ್ನ ಮಾಡ್ತೀವಿ, ಅದ್ಯಾವುದನ್ನು ಕೂಡ ಮಾಡ್ಲಿಲ್ಲ. ಜನರಿಗೂ ಕೂಡ ಇವರ ಒಂದು ಸುಳ್ಳಾಟ ಸಾಕಾಗಿತ್ತು. ಹಾಗಾಗಿ ಈ ಬಾರಿ AAPಯನ್ನ ಮನೆಗೆ ಕಳಿಸಿದ್ದಾರೆ. ಆದ್ರೆ ಈ ಬಾರಿ BJP ಅವರಿಗೆ ಅಲ್ಲಿನ ಜನರು ಕೈ ಹಿಡಿದಿದ್ದಾರೆ. ಬಹುಮತ ಮೆಜಾರಿಟಿಗಿಂತಲೂ ಜಾಸ್ತಿ ಒಂದು ಸೀಟನ್ನ ಕೊಡೋದ್ರ ಮೂಲಕ BJPಯನ್ನ ದೆಹಲಿಯಲ್ಲಿ ಮತ್ತೆ ಆಡಳಿತ ನಡೆಸುವಂತೆ ಮಾಡಿದ್ದಾರೆ. ಗೆಲುವಿನ ಕುದುರೆ ಓಡ್ತಾ ಇದೆ. ಆದ್ರೆ ಇದನ್ನ ಈ ಗೆಲುವಿನ ಕುದುರೆಯನ್ನ ಕಟ್ಟಿ ಹಾಕಿದ್ದು ಮಾತ್ರ ಪಶ್ಚಿಮ ಬಂಗಾಳದಲ್ಲಿ ದೀದಿ ದೀದಿ ಎದುರು ಮೋದಿ ಆಟ ಸದ್ಯಕ್ಕೆ ನಡೀತಾ ಇಲ್ಲ. ಯಾವಾಗ ನಡೆಯುತ್ತೋ ಅಥವಾ ಯಾವ ರೀತಿಯಾದ ಸ್ಟ್ರಾಟಜಿಯನ್ನ ಮಾಡಿ ಅಲ್ಲಿಯೂ ಕೂಡ BJP ಅಧಿಕಾರವನ್ನ ತರ್ತಾರೋ ಕಾದು ನೋಡ್ಬೇಕು. ಧನ್ಯವಾದ.